ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಓರ್ವ ಪ್ರವಾಸಿಗ ನೀರು ಪಾಲಾಗಿರುವಂತಹ ಘಟನೆ ನಡೆದಿದೆ. ಹಾಸನ ಮೂಲದ ಮಿಥುನ್ ಎಂಬಾತ ಸಮುದ್ರದಲ್ಲಿ ನಾಪತ್ತೆ ಆಗಿರೋದು. ಮತ್ತೋರ್ವ ಶಶಾಂಕ್ನನ್ನ ರಕ್ಷಿಸಿದ ಪ್ರವಾಸಿಗರು. ಗಂಭೀರ ಸ್ಥಿತಿಯಲ್ಲಿರುವಂತಹ ಶಶಾಂಕಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ದಸರಾ ರಜೆ ಹಿನ್ನೆಲೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ರು. ಸಾವಿರಾರು ಜನರಿಗೆ ಕೇವಲ 3 ಜನ ಲೈಫ್ ಗಾರ್ಡ್ ನಿಯೋಜನೆ ಮಾಡಲಾಗಿತ್ತು. ಈಜು ಬಾರದ 3 ಲೈಫ್ ಗಾರ್ಡ್ ನಿಯೋಜನೆ ಮಾಡಲಾಗಿದೆ ಅನ್ನುವಂಥ ಆರೋಪ. ಉಡುಪಿ ಜಿಲ್ಲಾಡಳಿತ ಭಾರೀ ನಿರ್ಲಕ್ಷ್ಯಕ್ಕೆ ಇದೀಗ ಪ್ರವಾಸಿಗರು ಬಲಿಯಾಗಿದ್ದಾರೆ ಅಂತ ಆರೋಪಿಸಲಾಗ್ತಾ ಇದೆ. ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿದೆ. ನೋಡಿ, ದಸರಾ ರಜೆ ಇರುವಂತಹ ಹಿನ್ನೆಲೆಯಲ್ಲಿ ಸಾಲು ಸಾಲು ಸಂಖ್ಯೆಯಲ್ಲಿ ಪ್ರವಾಸಿಗರು ತೆರಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈಜು ಬಾರದವರು ಇವರೆಲ್ಲರೂ ಇದ್ದೇ ಇರ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಹೆಚ್ಚಿನ ರೀತಿಯಾದಂಥ ಭದ್ರತೆಯನ್ನು ಒದಗಿಸಬೇಕಾಗತ್ತೆ. ಬಟ್ ಇಲ್ಲಿ ನಿರ್ಲಕ್ಷ್ಯವನ್ನು ವಹಿಸಲಾಗಿದೆ ಅಂತ ಮಲ್ಪೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿರೋದು. ಉಡುಪಿಯ ಮಲ್ಪೆ ಬೀಚ್ನಲ್ಲಿ ಓರ್ವ ಪ್ರವಾಸಿಗ ನೀರು ಪಾಲಾಗಿದೆ. ಇನ್ನೋರ್ವನ ಸ್ಥಿತಿ ಗಂಭೀರವಾಗಿದೆ. ಆತನನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಬಟ್ ಅಲ್ಲಿ ಈಜು ಬರೋರು ಕೂಡ ಯಾರು ಇರಲಿಲ್ಲ. ಈಜು ಬರೋರು ಇದ್ದಿದ್ರೆ ಸಮಸ್ಯೆಯೇ ಆಗ್ತಾ ಇರಲಿಲ್ಲ. ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಇದೀಗ ಆರೋಪ ಕೇಳಿ ಬರ್ತಾ ಇದೆ. ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಇರ್ತಾರೆ ಅಂತ ಅಂದ್ರೆ ಅಲ್ಲಿ ಅದೇ ರೀತಿಯಲ್ಲಿ ಲೈಫ್ ಗಾರ್ಡ್ಗಳು ಕೂಡ ಇರಲೇಬೇಕಾಗತ್ತೆ. ಬಟ್ ಮೂರೇ ಮೂರು ಜನ ಲೈಫ್ ಗಾರ್ಡ್ಗಳನ್ನ ನೇಮಕ ಮಾಡಿದ್ರಂತೆ. ಅದಲ್ಲದೆ ಈ ಲೈಫ್ ಗಾರ್ಡ್ಗಳಿಗೆ ಈಜುನೂ ಬರ್ತಾ ಇರ್ಲಿಲ್ವಂತೆ. ಈಜು ಬರದಂತ ಲೈಫ್ ಗಾರ್ಡ್ಗಳನ್ನ ಅಲ್ಲಿ ಏನು ಸುಮ್ಮನೆ ನಿಲ್ಸಿದ್ರ, ಫೋಟೋ ತಕೊಳ್ಳೋದಕ್ಕೆ ನಿಲ್ಸಿದ್ರ, ಆ ಪ್ರಶ್ನೆ. ಸೊ ಇದಕ್ಕೆ ಇದೀಗ ಸಾರ್ವಜನಿಕರು ಹಿಡಿಶಾಪ ಹಾಕ್ತಾ ಇದ್ದಾರೆ, ಪ್ರವಾಸಿಗರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಲೈಫ್ ಗಾರ್ಡ್ಗಳಿದ್ದಿದ್ರೆ ಈ ಥರದೊಂದು ಸಮಸ್ಯೆ ಆಗ್ತಿರ್ಲಿಲ್ಲ, ತಡೆಯುವಂತ ಪ್ರಯತ್ನ ಮಾಡ್ತಾ ಇದ್ರು. ಅಟ್ಲೀಸ್ಟ್ ನೀರಿನಲ್ಲಿ ಕೊಚ್ಕೊಂಡು ಹೋಗುವಾಗ ಅವರನ್ನ ರಕ್ಷಿಸುವಂತ ಕೆಲಸವನ್ನಾದ್ರೂ ಮಾಡ್ತಾ ಇದ್ರು. ಇದು ಜಿಲ್ಲಾಡಳಿತದ ನಿರ್ಲಕ್ಷ್ಯ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಗಂಭೀರ ಸ್ಥಿತಿಯಲ್ಲಿರುವಂಥ ಶಶಾಂಕಿಗೆ ಚಿಕಿತ್ಸೆ ನೀಡಲಾಗ್ತಿದ್ರೆ ಇನ್ನೊಬ್ಬ ಮಿಥುನ್ ಸಾವನ್ನಪ್ಪಿರುವಂಥ ಘಟನೆ ನಡೆದಿದೆ.